ಗೀತಾ, ಏ ಗೀತಾ, ಇದ್ರ ಕಿವಿ ಬ್ಯಾರ್ ಕೇಳಿಸೋದಿಲ್ಲ, ನಾನು ಹಂಗ ಹಲಬಾತನ.
ಬಂದ್ರಿ?
ಎಟ್ಟ ಹಲಬಾಕತ್ಯ?
ಇದ ಈಗ ಮೊಬೈಲ್ ನೋಡ್ಕೊಂಡ್ ಕುಂತಿದ್ದೆ.
ಊಟ ಮಾಡಿದಿ?
ಚಲೋ ಚಲೋ ರೀಲ್ಸ್ ಬರತಾವು ನೋಡ್ಕೊಂಡ್ ಕುಂತಿದ್ದೆ.
ಇದಕ್ಕ ಮಾರ್ಕೆಟ್ ಹೋಗೋಣ ಅಂದಿದ್ದಲ್ಲ.
ಇವತ್ತು ಹೆಂಗಾರ ಮಾಡ್ಪ ಇಲ್ಲ ಮಾರ್ಕೆಟ್ ಹೋಗ್ ಬರೋನು, ನಂಗ್ ಕಿವ್ಯಾನು ಬೇಕಾವ್.
ಅಲ್ಲ, ಸೀರೆ ಕೊಡ್ಸಂತಿ, ಕಿವ್ಯಾನು ಅಂದಿರ್ಕಿಲ್ಲ ನೀನು. ಕಿವ್ಯಾನು ಕೊಡ್ಸನ ಅಂತ ಹೇಳಿ ಈಗ ಸೀರೆ ಕೊಡ್ಸಂತಿಯಲ್ಲ.
ನೆಕ್ಲೆಸ್ ಬೇಡ ಈಗ, ಈಗ ಸದ್ಯ ನೆಕ್ಲೆಸ್ ತಗೊಂಡ್ ಏನ್ ಮಾಡ್ಲಿ?
ದಿನಾ ಒಂದೊಂದ್ ತರ ಮಾತಾಡ್ತಿ ಮಾರಾಯ್ತೀನಿ. ಹಾ, ಆತು, ಸೀರೆನೂ ಕೊಡಿಸ್ತಾನು, ಕಿವ್ಯಾನು ಕೊಡಿಸ್ತಾನು, ಎರಡು ಕೊಡಿಸ್ತಾನ.
ಬೇಡ, ಹೇಳಿದ ಅರ್ಥ ಮಾಡ್ಕೋ. ಈಗ ಸದ್ಯ ಕಿವ್ಯಾನು ತಗೋತೀನಿ, ಆಮೇಲೆ ಹೆಂಗ ನೀವು ರೊಕ್ಕ ಬಂದಾಗ ನೆಕ್ಲೆಸ್ ಮಾಡಿಸ್ರಿ. ಮತ್ತ ಕಾಯಿಪಲ್ಯನು ಮುಗ್ದೈತ್, ಅದನ್ನು ತಗೊಂಬರ್ಬೇಕ.
ಎರಡು ಕೊಡ್ಸಂದ್ರೆ ಎಲ್ಲಿಂದ ಕೊಡ್ಸಲೆ? ನಕ್ಲೆಸ್ ಕೊಡ್ಸಲ್ಲ ಅಂದ್ರೆ ಎಲ್ಲಿಂದ ಕೊಡ್ಸಲ್ಲ ನಾನು?
ಅದಕ್ಕೇನಂತ ಕಾಯಿಪಲ್ಯ ತಗೊಂಡ್ ಬರ್ಲೇಬೇಕಲ್ಲ. ಮತ್ ಮನ್ಯಾಗ ಕಾಯಿಪಲ್ಯ ಇಲ್ಲದ್ಲೆ ಅಡ್ಗಿಗೆ ಏನ್ ಮಾಡೋದ?
ಇದೇಗರ ಊಟ ಮಾಡಿದಿ, ಈಗ ಮತ್ತೆ ಊಟ ಮಾಡಕ್ ಹೋಗಾಕಿ? ಹಾ, ಹೋಗ, ಬಡ ಬಡ ಹೋಗ್, ಊಟ ಮಾಡಿ ಬರೋ ಕುಂತಿರ್ತಾನ, ಹೋಗಣ್ಣೆ.
ಕಾಯಿಪಲ್ಯ ಇಲ್ಲದ್ಲೆ ಅಡ್ಗೆ ಏನ್ ಮಾತಾಡ್ತೈತಿ? ಇದಕ್ಕರ ಗೊತ್ತಾಗ್ತದೇನಿಲ್ಲ. ನಾ ಏನ್ ದೊಡ್ಡ ಕೇಳತೀನಿ ಇವನ್ ಕಡೆ.
ಅಲ್ಲಿ ಕಿವ್ಯಾನು ಕೊಡ್ಸಲ್ಲ ಅಂತ ಹೇಳಿದೇನ, ಈಗ ಮತ್ತ ನಕ್ಲೆಸ್ ಕೊಡ್ಸು, ಸೀರೆ ಕೊಡ್ಸು, ಎಲ್ಲಿಂದ ಕೊಡ್ಸಲ್ಲ? ಇರುದು ಅರ್ಧ ಎಕರೆ ಹೊಲ ನಮ್ಮದ, ಅಟ್ರಾಗ ಜೀವನ ನಡ್ಸ್ಬೇಕ.
ತಂದ ಕರೆ
ಅಂತದ್ರಾಗ ಆ ಬಿದ್ದ ಮನಿನೂ ಆಗಲಿಲ್ಲ ನಮ್ಮದ. ಆ ಪಂಚಾಯತಿಗೆ ಹೋಗಿ ಆ PDO ಸಾಹೇಬ್ರ ಅಂತೇಳಿ ಹೋಗಿ ಏನೇನ ಮಾಡಕ್ ಹೋಗಿ ಪಾಪ ಅವ್ರ ಮನಿಗೆ ಹತ್ತಿರ PDO ಸಾಹೇಬ್ರ. ಈಕಿ ನಮ್ಮವ್ವ ತೀರ್ಥಯಾತ್ರೆಗೆ ಹೋದಾಕೆ ಇನ್ನಾರು ಸನಕಿಲ್ಲ, 3 ತಿಂಗಳಾತ್ ಹೋಗಿಕ್ಕೆ.
ಹಿಂಗ ಬರಾಕಿನ. ಒಟ್ ನೀ ಏನಾರ ಮಾಡ್, ಒಟ್ ಕಾಯಿಪಲ್ಯ ಬೇಕ್ ನೋಡ. ನೀ ಕಿರ್ಕಿರ್ ಮಾಡಾಕ್ ಹೋಗ್ಬೇಡ, ಅಲ್ಲಿ ಹೋಗ್ಕೇಸ್ ಮತ್ತ ಏನ್ ದೊಡ್ಡ ಕೇಳಾಕತ್ತಿಲ್ಲ.
ಮುಂದಿನ ವರ್ಷ ತಗೊಂತೆ ನಕ್ಲೇಸ.
ಅಲ್ರಿ ಹಿಂಗ್ಯಾಕ್ ಮಾಡ್ತೀರಿ? ಒಂದ್ ಕಿವ್ಯಾನು ಕೊಡಸ್ ಅಂದ್ರನು ಕಿರ್ಕಿರ್ ಚಾಲು ಆತ್ ನಿಂದ.
ಈ ವರ್ಷ ಕಿವ್ಯಾ ನೀವು ತಗೋ, ಮುಂದಿನ ವರ್ಷ ನಕ್ಲೇಸ್ ತಗೊಂತ್ಯಾ.
ಯಪ್ಪ ಹೇಳಿದ ಅರ್ಥ ಮಾಡ್ಕೊ, ನಂಗ್ ಕಿವ್ಯಾನು ಅಷ್ಟ್ ಕೊಡು, ಸಾಡಿ ಗಿಡಿ ನಂಗ್ ಬ್ಯಾಡ. ಈಗ ಅದಾವ್ ನನ್ ಕಡೆ ಬಾಳ ಅದಾವ್ ಸೀರಿ.
ಹೇಳಿ ತಿಳ್ಕೊಳ್ಳೋ ಹೆಣ್ಮಗಳಲ್ಲ ನೀ.
ಸೀರೆ ತಗೊಂಡ್ ತಗೊಂಡ್ ಏನ್ ಮಾಡ್ಲಿ? ಆಯ್ತಪ್ಪ ನಡಿ, ನಿಂದ ಕರೆ ಆಗ್ಲಿ. ಈಗ ನೀ ಅನ್ನತಿಲ್ಲ, ನಿನ್ ಪ್ರಕಾರ ನಾನ್ 4-5 ಸೀರೆ ತಗೋತೇನೆ ನಾನು. ನೋಡ ಬಿಡ್ತೇನೆ ಎಷ್ಟ್ ಸೀರೆ ಕೊಡಿಸ್ತಿ. ಕೊಡಸ್ ನಡಿ.
20 20 20 20. ಲಿಂಬು ಲಿಂಬು.
ಲಿಂಬು ಹೆಂಗ್ರಿ ಬಾಯ?
25 20 ಕಾರಣ. 10 ರೂಪಾಯಿ ಮೂರ.
50
ಇವ್ ಹೆಂಗ್ ಕೊಟ್ಟೆ ಅಣ್ಣ?
20 ರೂಪಾಯಿ ಕಾರ.
50 ರೂಪಾಯಿ ಕಾರ.
50
20 ರೂಪಾಯಿ ಕಾರ.
ಅಲ್ಲೇನ 20 ರೂಪಾಯಿ ಕಾರ ಕೊಡದಾರ, ನೀ ಏನ್ 50 ಹೇಳತ್ತಿಲ್ಲ?
ಅಣ್ಣ,
50 ರೂಪಾಯಿ ಕಾರ.
50 ಬೇಡ ಅಣ್ಣ ನಂಗ. ಅಷ್ಟ ಒಂದ್ 5 ಅಷ್ಟ ಸಾಕ, 5 ಅಥವಾ 6 ಸಾಕ. ಎಷ್ಟ್ ಕೊಡ್ತಿ?
20 ರೂಪಾಯಿ ಆರ.
ಏ ಅಣ್ಣ,
50 ತಗೊಂಡ್ ಏನ್ ಮಾಡ್ಲಿ ಅಣ್ಣ?
50 ಅಲ್ಲ ಯವ್ವ, 20 ರೂಪಾಯಿ ಕಾರ.
ಅಲ್ಲಿ 20 ರೂಪಾಯಿ ಯಾರು ಕೊಡತಾರ ಅಲ್ಲಿ?
ಆಯ್ತವ, ಆರಿಸ್ ಕೊಡ್ ಒಂದ.
20 ರೂಪಾಯಿ ಆರೋ ಯಪ್ಪ.
ನೀ ಏನ್ 50 ರೂಪಾಯಿ ಅನ್ನತಿಲ್ಲ.
50 ಅಲ್ಲೋ, 20 20.
ಮತ್ ಇದನ್ ಹೆಂಗ?
ಇದು 30 ರೂಪಾಯಿ.
ಅಯ್ಯಯ್ಯ, ಏನ್ ಬಂಗಾರ ತೂಕ ಮಾಡ್ದಂಗ್ ಮಾಡತಿಲ್ಲ. 20 ರೂಪಾಯಿ ಕೊಡ್ತಾರ ಇದ.
ಜವಾರಿ ಬೆಳ್ಳುಳ್ಳಿ ಇದೆ, ಜವಾರಿ ಜವಾರಿ ಬೆಳ್ಳುಳ್ಳಿ, ಹೈಬ್ರಿಡ್ ಅಲ್ಲ.
ಎಷ್ಟ್ ರೂಪಾಯಿ ಕೊಡೋದ್ ಎಷ್ಟ್ ಹೇಳ?
20 ಅಲ್ಲ, 30 ಕೊಡ.
ಏನ್ ಹೇಳತ್ತೇನ, 50 ರೂಪಾಯಿಕ್ ಯಾರು ತಗೋತಾರ ಇದ?
ಯಾರು ತಗೋ 50 ಕೊಡು, ಆಯ್ತಲ್ಲ? ಯಾರು ತಗೋ 50 ಕೊಡು.
ಬ್ಯಾಡಪ್ಪ, ನಮ್ಗ ಒಂದರ್ದ ಹೇಳಿ, ಎಷ್ಟ್ ಕೊಡ್ತಿ?
30 30 30.
ಆ 300 ರೂಪಾಯಿ?
300 ಅಲ್ಲ ಯವ್ವ, 30.
ಏನ್ರಿ ನೀವೇನ, ನೀವು ಸಂತಿ ಮಾಡಕ್ ಬಂದಿಲ್ಲ.
20 ರೂಪಾಯಿನ, 20 ರೂಪಾಯಿ. ಇವರ
20 ರೂಪಾಯಿ ಕೊಡ್ತಾನ ನಾ ಲಿಂಬೆಹಣ್ಣ ಆರ.
ಏನ್ರಿ ಏನ್ರಿ
20 ರೂಪಾಯಿನ ಕೊಡು ಮಾರಾಯ, 20 ರೂಪಾಯಿನ ಹೇಳಕತ್ತ ನಾ ನಿನಗ.
50 ಎಲ್ಲಿಂದ ಕೊಡ್ಲು? 20 ರೂಪಾಯಿ.
50 ಅಲ್ಲೋ, 20.
20 ರೂಪಾಯಿನ?
ಹಾ, 20 ರೂಪಾಯಿ 5, 20 ರೂಪಾಯಿ
ಸಾಹೇಬ್ರ?
ನಮಸ್ಕಾರ ರೀ,
ನಮಸ್ಕಾರಪ್ಪ.
ನಾವಿಬ್ರು ಗೊತ್ತತ್ತವ್ರಿ.
ಗುರ್ತ್ ಹತ್ತಾರಲ್ವ ಯಪ್ಪ, ಗುರ್ತ್ ಹತ್ತಲಾಕ ನಿಮ್ಮನ್ನ ಹೆಂಗ್ ಮರ್ಯಾಕತಿ?
20 20 20 20 20.
ಸಾಹೇಬ್ರಿ, ನಾನ್ರಿ ಗೀತಾ ರೀ.
ಗೊತ್ತಾತ್ ಗೊತ್ತಾತ, ನೀ ಗೀತಾ ಗೊತ್ತಾತ್ ಗೊತ್ತಾತ್, ನಿನ್ನ ಗಂಡ ಗೊತ್ತಾತ್ ನನಗ.
ಇವ್ರ ನನ್ ಗಂಡ ರೀ.
ಹಾ
ಏನ್ ಅದನ್ನೆಲ್ಲ ಮನಸ್ಸಿನಾಗ ಇಟ್ಕೊಳಕ್ ಹೋಗ್ಬೇಡ್ರಿ ಸಾಹೇಬ್ರಿ, ಇಲ್ಲೂ ಬೈಯಾತಿರಲ್ಲ ನೀವು.
ಏ ಯಪ್ಪ, ಏ ನೀವ್ ಎಲ್ಲಾರು ಹೋಗಿ ಮಾತಾಡ್ರು, ನಾನು ವ್ಯಾಪಾರ ಕೆಡಿಸ್ಬೇಡ್ರಿ.
ಯಪ್ಪ
ಎದ್ದು ಹೋಗ್ರತ್ತಾಗ. ಆ ಲಿಂಬ ಲಿಂಬ 20 ಕಾರ 20 ಕಾರ 20 ಕಾರ 20 ಕಾರ 20
ಏನು ಮರ ಆತ್, ನಿನ್ ನಿಂಬೆ ಹಣ್ಣು ತಗೊಂಡ್ ಹೋಗ್.
ಸಾಹೇಬ್ರ,
ಕಾರ 20 ಕಾರ
ಹಾ
ಅದನ್ನೇನ ಮನಸ್ಸಿನಾಗ ಇಟ್ಕೊಳಕ್ ಹೋಗ್ಬೇಡ್ರಿ.
ಇಲ್ಲ ಮರ, ಯಾವ್ದು ಮನುಷ್ಯನಾಗಿಲ್ಲ ಎಲ್ಲಿದ.
20 20 20.
ವ್ಯಾಪಾರ ಮಾಡಕ್ ಬಂದಿರಿ
ಸಂತಿಗೆ ಬಂದಿನ ಸಂತಿಗೆ. ಹಾ
20.
ಹಾ
ಏ ತಗೊಂಡಿಲ್ಲ, ಕೇಳೇನಿ ಕೇಳ.
ಏ ಹೆಂಗ್ ಹೇಳ?
ಹೋಟೆಲ್ಲ ಇದೆ.
ಕೊಡೋ ಮರ ಅವ್ರಿಗೆ.
ಹಾ ಇಡಿ, ಹಾ ಇಡಿ, ಜಿಲಾಡಿ ಜಿಲಾಡಿ.
ನಾ ತಗೊಂಡಿಲ್ಲ.
ಕಿವಿ ಕಿವಿ ಕೇಳೋರು.
20 ರೂಪಾಯಿ ಕಾರ. ತಲಿ ಚಂದ ಇಡತಾರೋ ಮಾರಾಯ, ಕರ್ಕೊಂಡ್ ಹೋಗೋರ್ ಮೊದಲ.
ಓ ಬಾಯ್, ಕಿವಿ ಕಿವಿ ಕೇಳುದಿಲ್ಲ ಅವರು.
ವ್ಯಾಪಾರದಾಗ ನೋಡಿ ಗಿರಾಕಿ ನೋಡಿ
ಸಾಹೇಬ್ರ?
ಹಾ
ಎಟ್ನಿತಾವ.
ಅವತ್ತ ಏನೋ ಗೊತ್ತಾಗ್ಲಿಕ್ ಮಾಡಿದ್ರಿ, ಅದನ್ನ ಮನಸ್ಸಿನಾಗ ಇಟ್ಕೊಳಕ್ ಹೋಗ್ಬೇಡ್ರಿ.
ಹಚ್ಚಿದಲ್ಪ ಮನಿಗೆ ಹಚ್ಚಿರಿ ಇಬ್ರು ಗಂಡ ಐತಿ ಕೂಡಿ.
20 20 20 20. ಹಾ ಎಡಕಪ್ಪ,
ಇಲ್ರಿ, ನಾ ಅಲ್ರಿ,
ನೀ ಏನ್ ಅಲ್ಲ ಬಿಡ, ನೀ
ನಿಮಗ್ರಿ 20 20
ಅಲ್ರಿ ನಾ ಅಲ್ರಿ.
ಸಾಹೇಬ್ರ, ಚಿಲ್ಲರ್ ಅದಾವ್ರಿ.
ರೂಪಾಯಿ ಇದೆ.
ಚಿಲ್ಲರ್ ಇಲ್ಲವ ಅಲ್ಲಿ ಅಂಗಡ್ಯಾಗ ಕೇಳು, ನನ್ ಕಡೆ ಹೆಂಗಿರ್ತಾವ.
ಹಾ ಹೊಲ ಮಾರಿ ಇಲ್ಲಲ್ಲ.
ಗುಡಿ ಕಡೆ ಹೆಂಗ್ ಹೋಗಾಕ್ ಬರ್ತೈತ್ರಿ? ಗುಡಿ ಕಡೆ ಹೆಂಗ ಭಿಕ್ಷೆ ಬೇಡ ಅನ್ನತ್ತೀರಿ ಸಾಹೇಬ್ರೆ, ಹಂಗ ಅನ್ಬೇಡ್ರಿ.
ಹಾ ತಗೋ, ಎರಡು ಬೇಕಾ?
ಗುಡಿ ಗುಡಿ ಹೇಳತ್ತಿಲ್ಲ, ಅಂಗಡ್ಯಾಗ ಅಂಗಡ್ಯಾಗ.
ಏ ನಾ ಭಿಕ್ಷೆ ಅದು ಬೇಡಲ್ರಿ, ಚಿಲ್ಲರ್ ಇದ್ರ ಕೊಡ್ರಿ ನಿಮ್ ಕಡೆ.
ನಾ ಏನ್ ಕಂಡಕ್ಟ್ರ ಒಂದೊಂದ್ ರೂಪಾಯಿ 50 ರೂಪಾಯಿ ಇಟ್ಟು ಕಡ್ಡಾಡಕ್ ನಂಗ
ಹಾ 20.
ಹಾ ಆಯ್ತ್ ತಗೋರಿ.
ಏನಾತ?
ನಾನ್ ಏನ್ ಹೇಳತ್ತಲ್ರಿ, ಅದನ್ನ ಮನಸ್ಸಿನಾಗ ಇಟ್ಕೊಳಕ್
ಹಾ
ಏ ಅಪ್ಪ, ಅಂಗಡಿ ಮುಂದೆ ಸರಿ ಹೋ.
ಹೋಗ್ಬೇಡ್ರಿ. ಒಂದ್ಸಲ ಮನಿ ಕಡೆ ಬಂದ್ ಹೋಗ್ರಿ, ಬಂದ್ ಸ್ವಲ್ಪ ಊಟ ಗೀಟ ಮಾಡ್ಕೊಂಡ್ ಹೋಗ್ರಿ ಅಂತ ಹೇಳತ್ತಾಳ್ರಿ.
ಮತ್ ಅವ್ರದೇನ್ ಕೇಳ್ಕೊಳಕ್ ಹೋಗ್ಬೇಡ್ರಿ ಸರ್. ಅವ್ ಮೊದ್ಲ ಸ್ವಲ್ಪ ಕಿವಿ ಕಮ್ಮಿ ಕೇಳಿಸ್ತಾವ್ಲ, ಅವ್ದೇನ್ ಕೇಳ್ಕೊಳಕ್ ಹೋಗ್ಬೇಡ್ರಿ ಸರ್.
ನೀವ್ ಇಬ್ರು ಹೋರಿ, ನಾವು ಸ್ವಲ್ಪ ಇಲ್ಲಿ ನಮ್ಮ ಪತ್ತಾರ ಅದು ಭೇಟಿ ಆಗ್ಬೇಕು. ಹೋರಿ ಹೋರಿ ನೀವು ಹೋರಿ ಹೋರಿ.
ಸರಿ ಗೊತ್ತೋ ತಲಿ ಮ್ಯಾಲ.
ಕರ್ಜಿಕಾಯಿ ನೋಡ್ರಿ ಎಷ್ಟ್ ಚಲೋ ಅದಾವ್.
ಏ ಸೋಮೇಶ್ ಅಣ್ಣ ನಮಸ್ಕಾರ ರೀ.
ಏ ನಮಸ್ಕಾರ ನಮಸ್ಕಾರ.
ಏನ ಈ ಕಡೆ ಬಂದ್ರಿ?
ಹಾ ಇಲ್ಲೇ ಅಟ್ ಹೊಲ್ದಾಗ ಬದ್ನಿಕಾಯಿ ಹಾಕಿದ್ದಪ್ಪ, ಇವತ್ತು ಸಂತಿಲ್ಲ, ಅದಕ್ಕ ಸಂತ್ಯಾಗ ಮಾರಾಕ್ ಬಂದಿನಿ.
ಬಂಗಾರ ತರಾಕ್ ಬಂದ್ರಿ?
ಬಂಗಾರ ಅಲ್ಲೋ, ಬದ್ನಿಕಾಯಿ ಮಾರಾಕ್ ಬಂದಿನಿ.
ಅಣ್ಣ ಐತಿ, ಈ ಕಡೆ ಬಾ.
ಬಾ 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 ಬಾ.
ತಗೋರಿ ತಗೋರಿ ಬಂಗಾರ ತಗೋರಿ. ಪಾಪ ನಿಮ್ ಹೆಂಡತಿನೂ ಮದುವೆ ಆದಾಗಿಂತ್ರ ಬಂಗಾರ ಕೊಡ್ಸ್ರಿ ಬಂಗಾರ ಕೊಡ್ಸ್ರಿ ಅಂತ ಪಾಪ ಬಡ್ಕೊಳತ್ತಿತ್ತದು. ನೀವೇನು ಒಂದ್ ದಿವಸ ಬಂಗಾರ ತಂದ್ ಕೊಟ್ಟಿದ್ದಲ್ಲ, ಇವತ್ತರ ನಿಮಗ್ ದೇವ್ರ ಬುದ್ಧಿ ಕೊಟ್ಟನ್ಲ ಬಂಗಾರ ತರಕ.
ಬಂಗಾರ ಅಲ್ಲೋ, ಬದ್ನಿಕಾಯಿ ಬದ್ನಿಕಾಯಿ ಹೊಲ್ದಾಗ ಬದ್ನಿಕಾಯಿ ಬೆಳೆದೀನಿ, ಮಾರಾಕ್ ಬಂದನ ಪೇಟ್ಯಾಗ.
ನಕ್ಲೆಸ ಮಾಡ್ಸಾವ್ರಿ.
ಅಣ್ಣ, ನಾ ಹೇಳ್ದೆ ಅವ್ರಗ ಛತ್ರಿ ತಗೊಂಡ್ ಹೋಗೋನು ಮಳಿ ಐತಂತ ಕೇಳಿಲ್ಲ, ಹಂಗ ಕರ್ಕೊಂಡ್ ಬಂದ ನೋಡ್. ನೀವ್ ಯಾದಕ್ ಬಂದಿರಿ ಅಣ್ಣ?
ಯವ್ವ, ನೀವೊಂದ್ ಅಂತಿ ಇವೊಂದ್ ಅಂತಾನ, ಏನ್ ನನಗೆ ಏನ್ ತಿಳಿಯವತ್ತ. ಬಾ ಈ ಕಡೆ, ಮಳಿ ಬಾ ಬರಾಕೈತಿ ಬಾ.
ನೀವ್ ಯಾಕ್ ಬಂದಿರಿ ಅಣ್ಣ?
ತುಟ್ಟಿ ಆಗೈತ್ರಿ ಬಂಗಾರ, ತುಟ್ಟಿ ಆಗೈತ್ ಬಿಡ್ರಿ, ಬಂಗಾರ ಮಾತ್ರ ತುಟ್ಟಿ ಆಗೈತ್ರಿ.
ಬಂಗಾರ ಅಲ್ಲ, ಬದ್ನಿಕಾಯಿ ಬದ್ನಿಕಾಯಿ ಮಾರಾಕ್ ಬಂದಣ್ಣ.
ಏ ಹೋದ ವರ್ಷ ಸ್ವಲ್ಪ ಕಡಿಮೆ ಐತ್ರಿ, ಈ ವರ್ಷ 70 ಅನ್ನತ್ತಾರ, 70,000 75,000 ಅನ್ನತ್ತಾರ್ರಿ.
ಹ್ಮ್ ಹಾ
ಅಣ್ಣ, ಛತ್ರಿ ಅಂತ ತಗೊಂಡ್ ಹೋಗ್ಬೇಡ, ನೀ ಹೊಲ ಕಡೆ ಹೋಗಿರ್ತಿ, ರೇನ್ಕೋಟ ತಗೊಂಡ್ ಹೋಗ.
ಹಾ
ಛತ್ರಿ ಮಳೆಗಾಲ ಒಳಗ್ ಎಲ್ಲಿ ಆಗ್ಬೇಕಾದ್, ನೀ ಹೊಲ ಕಡೆ ಹೋಗವ, ಅದೆಲ್ಲಿ ಹಿಡ್ಕೊಂಡ್ ಕುಂಡಿರ್ತಿ.
ಆತ್ ಆತ್ ಹೋವಾರ ಏನ್ಕೋಟ ತಗೊಂಡ್ ಹೊಕ್ಕಂಡ್ ನೀವು ಬಾಲಿ ಎಲ್ಲಿ ಐತಿ ಹೊಲ ಕುಟ್ಟುದ.
ನಕ್ಲೆಸ್ ಮಾಡಿಸ್ತಾನ ಅನ್ನತಾನ, ನೀನು ಗಂಟನ್ ಮಾಡ್ಸಂತಿದಿ.
ನಾನು ಅದ್ನ ಹೇಳತ್ತೇನ್, ಛತ್ರಿ ಈಗ ಮಳೆಗಾಲ ಒಳಗ್ ಆಗೋಲ್ಲ, ಅವ್ರು ಗಾಡಿ ಮೇಲೆ ಹೋಗವ್ರಲ್ಲ, ಅದಕ್ಕೆ ರೇನ್ಕೋಟ್ ತಗೊಂಡ್ ಹೋಗೋಣತೇನ್.
ಅಣ್ಣ ಅಕ್ಕಿ ಮಾತ್ ಕೇಳಿ ಗಂಟನ್ ಮಾಡ್ಸಾಕ್ ಹೋಗ್ಬೇಡ್ರಿ, ನಕ್ಲೆಸ್ ಮಾಡಿಸ್ಬೇಕಂತ ನಿಮ್ ತಲ್ಯಾಗ ಐತಲ್ಲ, ನಕ್ಲೆಸ ಮಾಡ್ಸ್ರಿ.
ಆಯ್ತು ಯಪ್ಪ, ನಾನು ಹೆಂಡತಿ ನಕ್ಲೇಸ್ ಮಾಡ.
ಅಣ್ಣ ಸುಮ್ಮ ಏನೋ ಏನೋ ತಲಿ ತುಂಬ್ಸತ ನಂಗ ಅವ್ನ ಮುಖದ ಮೇಲೆ ಗೊತ್ತಾಗತೈತೆ. ನೀ ಹಿಂಗ ಮಾಡ್ತಿ, ಎಲ್ಲಿ ಹೋಗಿ ಜಗತ್ನಿಂದ ಕರೆ ಮಾಡ್ತಿ, ನನ್ ಒಂದ್ ಮಾತ್ ಕೇಳಲ್ ನೀ, ಗೊತ್ತೈತ್ ನನ್ಗ.
ಈಗ ನೋಡ್ರಿ, ಕಿವ್ಯಾನು ಕೊಡ್ತಾನಂತ ಕರ್ಕೊಂಡ್ ಬಂದನ್ರಿ, ನಕ್ಲೆಸ ಬೇಕಂತ್ರಿ ಆಕಿಗೆ.
ಹಾ ಹಾ ಮತ್ ನಕ್ಲೇಸ್ ಮಾಡಿಸ್ಕೊಡ್ತಾನ ತಗೋಲ, ನಕ್ಲೇಸ್ ನಿಗೇನಾಕಿತ್ತು ಮಾಡಿಸ್ಕೊಟ್ರ.
ಮತ್ತ ನಾನು ಅದ್ನ ಅನ್ನತೇನ ಅಣ್ಣ, ಪೈಲ ಸಂತಿ ಎಲ್ಲಾ ಮಾಡ್ಕೊಳ್ಳೋಣ ಅನ್ನತೇನಿ. ಮತ್ ನೋಡ್ರಿ, ಟೊಮ್ಯಾಟೊ ಅಷ್ಟ ತಗೋಬೇಕಂದ್ರ ಲಿಂಬು ಅಷ್ಟ ತಗೊಂಡಾರ.
ಮತ್ ಸಂತಿ ಮಾಡೋ ನೀನು ಬ್ಯಾರೆದು ಏನ್ ನೀನು ಅವ.
ಕೊಡ್ಸನ್ರಿ ನಕ್ಲೆಸ್ ಕೊಡ್ಸಲ್ಲ, ನಾನು ಇಲ್ಲ ಅನ್ನತಾನು. ಬಾ,
ಹೋರಿ ಹೋರಿ.
ಸ್ವಲ್ಪ ಕಿವೇನು ಅಷ್ಟ್ ನೋಡ್ ಹೋಗ್ತೇವಣ್ಣ.
ಹಾ ಹೋಗ್ ನೋಡು ನೋಡು, ಹೋಗ್ ಹೋಗ್ಯವ್ವ.
ಹಾ ಬಾ ಅಣ್ಣ, ಸಂಜೆ ಕಡೆ ಚಾ ಮಾಡ್ತೇನೆ.
ಹಾ ಬರ್ತಾನ ಹೋಗ್ಯವ್ವ, ನಿಮ್ಗೊಂದ್ ದೊಡ್ಡ ನಮಸ್ಕಾರ.
ಶುಂಠಿ ಹಾಕಿ ಚಾ ಮಾಡ್ತೇನೆ ಬಾ.
ಹೋರಿ ಹೋರಿ ಹೋರಿ.
ಇವತ್ತು ಬುದ್ಧಿ ಬಂತ್ ನೋಡ ಅವಾಗ. ಪಾಪ ಅವನ್ ಹೆಂಡ್ತಿ ಮದುವೆ ಆದಾಗಿಂತ್ರ ಬಂಗಾರ ಬಂಗಾರ ಅಂತ ಬಡ್ಕೊಳತ್ತಿತ್ತದ, ಒಂದು ದಿವಸ ಬಂಗಾರ ತಂದ್ ಕೊಡ್ಲಿ ನೀವು.
ಪಾರವ್ ಏನಂತ ಹಡದಾಳ ಇವನ.
ಅದಕ್ಕ ನಾ ಅವ್ರಿಗೆ ಹೇಳಿದೆ, ಯಾಕೆ ಹೇಳ್ರಿ ಗಾಡಿ ಮ್ಯಾಲ ಹೋಗೋ ಟೈಮ್ ಛತ್ರಿ ಹಿಂಗಾದ್ರ ಪಾಪ ಬಿದ್ದು ಗಿದ್ರ ಏನ್ ಮಾಡೋನು ಅದಕ್ಕ.
ನೀ ಅಂತ ತರ ಗಂಟನ್ ಮಾಡ್ಸಂತಿದಿ.
ಅರೇ
ನಾವು ಸುಡಗಾಡಕ್ ಹೋದ್ರು ಕಾಯಿ ಉಪ್ಪದ್ರ ತಪ್ಪು ಅಂತ ನಮ್ದು. ನಮಸ್ಕಾರ ರೀ.
ಏ ನಮಸ್ಕಾರ ನಮಸ್ಕಾರ, ಬರ್ರಿ.
ನೋಡ್ರಿ, ಮತ್ತೆ ಆರಾಮದಿರ್ರಿ?
ಏ ಆರಾಮದ ನೋಡ್ರ.
ನೋಡ್ರಿ ಅಣ್ಣ, ಹೆಂಗ್ ನಡ್ದತ್ರಿ?
ಏನ್ ನಡದೈತ್ರಿ?
ಹಾ ಹೌದ್ರಿ, ಸ್ವಲ್ಪ ಕೆಲಸ ಇತ್ ನಿಮ್ ಕಡ್ಸನಾಗಾರ, ಅದಕ್ಕ ಬೈನ್ರಿ.
ಮಳ್ಯಾಗ ಬಂದ್ರಲ್ಲ? ಹಾ ಹೇಳ್ರಿ.
ಮಳಿ ಒಂದ್ ಜೋರ ಐತ್ ಬಿಟ್ಟತ್ರಿ, ಹಿಂಗಾಗಿ.
ಮಳಿ ಜೋರ ಐತ್ರಿ, ಬಂಗಾರ ರೇಟು ಭಾಳ ಆಗೈತ್ರಿ, ಭಾಳ ಐತ್ರಿ.
ಹಾ, ಬಂಗಾರ ರೇಟ್ ಬಾಳ ಆಗೈತ್ ಅಂತ ಬಿಡ್ರಿ. ಹೌದ್ರಿ, ಏನು ಬಡವ್ರು ತಗೋದಾಗ ಆಗಿ ಹೋಗೈತ್ ಬಿಡ್ರಿ.
ಯಾವ್ದೇ ಬಂಗಾರ ಒಂದಲ್ಲ, ಎಲ್ಲಾ ತುಟ್ಟಿ ಐತಲ್ರಿ.
ಹಿಂಗೇನ್ರಿ?
ಮೊದಲ 50,000 ರೂಪಾಯಿಕ ಮೋಟರ್ ಸೈಕಲ್ ಸಿಗ್ತಿತ್ತು, ಈಗ 1 ಲಕ್ಷ ಮ್ಯಾಲ ಅದು.
ಹೌದ್ ಹೌದ್ರಿ. ಹಾ ಹೌದಲ್ಲ, ಎಲ್ಲಾ ತುಟ್ಟಿ ಐತ್ ಬಿಡ್ರಿ.
ಮನಿ ಕಟ್ಟರು ತುಟ್ಟಿ ಆಗೈತಿ, ಎಲ್ಲಾ ತುಟ್ಟಿ ರೀ. ಅದ ನಮ್ಮ ಮನಿ ಪಗಾರ ಹೆಚ್ಚಾಗ್ಯಾವಲ್ರಿ, ಇನ್ಕಮ್ ಹೆಚ್ಚಾಗೈತಲ್ರಿ.
ಯಾವ್ದು ಕರೆ ಐತ್ ಬಿಡ್ರಿ ಸರ್. ಹೌದೌದ್ರಿ,
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ.
ಹಾ ನಮಸ್ಕಾರ ಬರ್ರಿ.
ನಮಸ್ಕಾರ ರೀ.
ನಮಸ್ಕಾರ. ಇಲ್ಲೇ
ಇಲ್ಲೇನ ಬಂದ ಬಿಟ್ರಿ, ಏನ್ ತಗೊಳತ್ತೀರಿ?
ನಿಮ್ಮವ್ರು ನೀವ ಇಲ್ಲಿ ಬಂದ್ರಿ.
ಗುರ್ತೈತ್ರಿ ನಿಮ್ಗೆ?
ಅಯ್ಯೋ, ದೊಡ್ಡ ಕತೆ ತೋರ್ರಿ ಸರ.
ಯಾಕ್ರಿಪ್ಪ?
ಏ ನಮ್ ಪರಿಚಯ ಸಾಹೇಬ್ರ ಇವ್ರು, ಚಲೋ ಅದಾರ ಸಾಹೇಬ್ರ.
ಇವ್ರು ಇಬ್ರು ಹೌದ್ರಿ ನೋಡ್ರಿ, ಏನಾಗಿತ್ತಂದ್ರಿ, ನಾ PDO office ಆಗಿ ಇದ್ದನ್ರಿ. PDO officer ಆಗಿ ನಾನು ಅಲ್ಲಿಗೊಳದಾಗ ಇದ್ರಿ.
ಹ್ಮ್ ಹ್ಮ್ ಹಾ ಹಾ ಹಾ.
ಇವ್ರಿಬ್ರು ಗಂಡ ಇತ್ತಿರಿ. ಇವ್ರದೊಂದು ಮನಿ ಬಿದ್ದಿತ್ರಿ. ಅದೇ ಮನಿ ಬಿದ್ದಿತ್ತು, ಇನ್ಸ್ಪೆಕ್ಷನ್ ಮಾಡಾಕ್ ಹೋಗಿದನು. ಎಲ್ಲಾ ಕೂಡಿ ನನ್ನ ಹಿಡಿಸ್ಬಿಟ್ರ ಪೊಲೀಸರ ಕಡೆಯಿಂದ.
ಅಯ್ಯಯ್ಯ,
ರೊಕ್ಕ ಕೇಳತ್ತಾನ ಅಂತೇಳಿ ಸುಳ್ಳ
ಸಾಹೇಬ್ರ ತಗೊಳತೀರಿ, ಎಷ್ಟು ಸಾಂದ್ಯಾಗ ತಗೊಳತೀರಿ, ನಿಮ್ಗೆ ಏನ್ ಕಮ್ಮಿ ಐತ್ರಿ?
ನೀವ್ ಅವ್ರ ಮುಂದೆ ಹೇಳತ್ತಿರ್ಲ, ಅವ್ರ ಮುಂದೆ ಕೇಳುದಿಲ್ರಿ.
ಕೇಳಿದ್ರು ಕಿವಿ ಕೇಳಿದ್ರಿ ಏನ್ರಿ?
ಇತರ ಜೋಡಿ ಕಿವ್ಯಾನು ಬರಲ್ರಿ, ಇದ್ ಇಷ್ಟ ಸಿಂಗಲ್ ಪದ ಇರ್ತೈತ್ರಿ.
ಅಯ್ಯಯ್ಯ,
ನೀವ್ ಏನ್ ತಗೋಳಕ್ ಬಂದಿರಿ ತಗೋರ್ರಿ.
ಇದನ್ ಮೊದಲು ತೆಗೆದ್ ತೆಗೆದು.
ಹಾ, ನಿಮ್ ಹೆಂಡತಿಗ್ ತಗೊಳತೀರಿ?
ಎಲ್ಲ ನನ್ನ ಲವರ್ ತಗೋತನ.
ಹಾ, ಅವಾಗೂ ತಗೋಬೇಕ್ ಮತ್ತ, ಹೆಂಡತಿ ಅಷ್ಟ ಅನ್ಬಾರ್ದು.
ಹೌದ, ಹಾ
ನೋಡ್ರಿ ಇವ್ರು ಸುಮ್ಮ ಮಾತ.
ಸಾಹೇಬ್ರ
ಹಾ, ಏನ್ ಬೇಕಾಯ್ತು ನಿಮಗ?
ತಗೋರಪ್ಪ, ಏನ್ ಬೇಕು ತಗೋರಿ.
ಕಿವ್ಯಾನು ಬೇಕಾಗಿದ್ದು ರೀ.
ಕಿವ್ಯಾನು ರೀ?
ಸಾಹೇಬ್ರ ಇವ್ರ ಮಾತೇನ್ ಕೇಳ್ಬೇಡ್ರಿ, ನಂಗ್ ನೆಕ್ಲೆಸ್ ಬೇಡ, ಮುಂದಿನ ವರ್ಷ ಮಾರ್ಕೋತೇನ್ರಿ. ಕಿವ್ಯಾನು ತೋರಿಸ್ರಿ.
ಏ ನಕ್ಲೆಸ್ ಎಲ್ಲಿಂದ ಕೊಡಿಸ್ತಿ? ಮೊದಲ ದುಡಿಕಿರಿ ಚೆನ್ನಮಿಗೆ.
ಅಲ್ಲ ಹೇಳಿದ ಅರ್ಥ ಮಾಡ್ಕೊ, ಮತ್ತ ನಿಮ್ ಅವ್ವ ಗೊತ್ತಂದ್ರ ಕಿರ್ಕಿರಿ ಮಾಡ್ತಾಳ.
ಇವ್ ಏನ್ ಹೇಳಿದ್ರೆ ತಿಳಿದ್ರಿ?
ಈಗ ಸದ್ಯ ಕಿವ್ಯಾನು ಅಷ್ಟ ತಗೋ, ನೆಕ್ಲೆಸ್ ಮುಂದಿನ ವರ್ಷ ಮಾಡಿಸ್ಕೊಡಂಕ್ಯಾ.
ಏ ಕಿವ್ಯಾನ ಅದ ತಗೋರೋ ಮಾರ, ಇಲ್ಲಿ ಕಿವ್ಯಾನ ಇಟ್ಟಿದೇನ.
ಅವ್ರದ ನನ್ ಮ್ಯಾಲ್ ಪ್ರೀತಿ ಬಾಳ ಐತ್ರಿ, ನಾ ಅವ್ರ ಹೆಂಡತಿರಿ.
ಹಿಂಗಾತ್ರಿ?
ಸಾಹೇಬ್ರ ನಾ ಏನ್ ಹೇಳತ್ತೇನ್ರಿ, ಮೊದ್ಲ ದುಡಿಕಿಲ್ರಿ. ಈ ವರ್ಷ ಕಿವ್ಯಾನು ತಗೋ, ಮುಂದಿನ ವರ್ಷ ಬೇಕಾದ್ರೆ ನಕ್ಲೆಸ್ ತಗೋ ಅಂತ ಹೇಳತ್ತೇನ್ರಿ.
ಹಾ, ಏ ಮಾರ, ಅದ್ನ ಅಕ್ಕಿ ಅದ್ನ ಹೇಳತ್ತಾಳ.
ಸಾಹೇಬ್ರ ಸುಮ್ಮ ತಲಿ ಔಟ್ ಮಾಡ್ಕೋತಾರ ನೋಡ್ರಿ. ಬೇಡ ನಂಗ್ ನೆಕ್ಲೆಸ್, ನೀವ್ ಅವ್ರ ಮಾತ್ ಕೇಳ್ಬೇಡ್ರಿ, ನೀವು
ಛೇ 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 ಛೇ,
ಬ್ಯಾಡ್ರಿ ನಕ್ಲೆಸ್ ಬ್ಯಾಡ್ರಿ, ನಕ್ಲೆಸ್ ಬ್ಯಾಡ್ರಿ,
ಕಿವ್ಯಾನು ಕೇಳ್ರಿ.
ಹಿಂಗ ನೋಡ್ರಿ,
ನಮ್ ತಲಿ ಕೆಡ್ತಪ್ಪ.
ಕಿವ್ಯಾನು ತೋರ್ಸ್ರಿ ಹೇಳ್ತಾನ.
ಕಿವ್ಯಾ ನೋಡಿ ತೋರಿಸ್ಬಿಡ್ರಿ.
ನಕ್ಲೆಸ್
ಇಂತಾವ್ ಬೇಕು? ಹಾ,
ಸ್ವಲ್ಪ ದೊಡ್ಡ ಇದ್ದಿದ್ ತೋರಿಸ್ರಿ, ದೊಡ್ಡ ಇದ್.
ಇನ್ನ ದೊಡ್ಡ ಬೇಕು?
ಹಾ ರೀ ಸಾಹೇಬ್,
ಹಾ, ಮಾಡ್ಬೇಕು ಸ್ಪೆಷಲ್.
ನನ್ನ ಮಾತ್ ಕೇಳ, ನಕ್ಲೆಸ್ ಬ್ಯಾಡ, ಇವನ್ ತಗೋ.
ಹೇಳಿದ ಅರ್ಥ ಮಾಡ್ಕೊರಿ, ಒಂದ ಸಲ ಆಗ್ತೈತಿ. ಸ್ವಲ್ಪ ದೊಡ್ಡದ ತಗೋತೀನಿ.
ಇಂತಾವ ಇಂತಾವ ಇವ್ ಚಲೋ ಅದಾವ.
ಹಾ, ಇವ್ ಬಾರಿ ಅದಾವ್ ನೋಡ್ರಿ. ಎಷ್ಟ್ ರೂಪಾಯಿ ತೊಲಿರಿ ಈಗ?
ಈಗ 74,000 ರೂಪಾಯಿ ಐತ್ರಿ ಈಗ.
ಕಮ್ಮಿ ಆಗೈತ್ರಿಲ್ಲ.
1 ಲಕ್ಷ ರೀ.
74 ಮರ, 1 ಲಕ್ಷ ಅಂತ ನೋಡು. ಏನ್ ಮರ,
ಅಯ್ಯ
ಈ ಹಂಗ
ಹಾ,
ಸಾಹೇಬ್ರೆ, ಮತ್ತ 70,000
ಕಿವಿ ಡಮಾರ್ರೆ.
ಏನ್ ನಮ್ಮ ತಲಿ ತಿಂತಾರಪ್ಪ.
ಮ್ಯಾಲ ಇತ್ತ ಅನ್ನತ್ತಿರು, ಮತ್ ನೀವ್ ನೋಡ್ರ 50 ಅನ್ನತ್ತೀರಿ.
74,000 ಆಗೈತಿ, ಬಂಗಾರ ತುಟ್ಟಿ ಆಗೈತ್ರಿ.
50 ಚಲೋ ಆತ್ ಬಿಡ್ರಿ, 50 ಆಗೈತಿ.
ಈಗ ನಿಮಗೆ ಯಾವ ಚಲೋ ಅನ್ಸಾತಾವ ಅವ್ನ ಹೇಳ್ರಿ. ಯಾವ ಯಾವ ಬೇಕಾದ್ರೊಳಗ ಯಾವ ಬೇಕ ಅವ್ನ ತೋರಿ.
ನೀವು ತಗೊಳವ್ರು ಸಾಹೇಬ್ರ, ಬ್ಯಾಡರಿ, ಅದನ್ನ ನೀವು ತಗೊಂಡಿರಿಲ್ಲ ಚಲೋ.
ತೋ ತೋ ತೋ, ನೀವು ಒಂದ್ ಜೋಡ್ ಬೇಕು, ಯಾವ ಬೇಕು ತೋರಿ. ನೀವು ಕೊಡ್ರಿ ಅವ್ರಿಗೆ ಒಂದ್ ಜೋಡ್ ಕೊಡ್ರಿ ನೀವು.
ಛೇ ಛೇ ಛೇ, ನಮ್ ತಲಿ ಕೆಟ್ಟಾಕೈತಪ್ಪ.
ನಮ್ ಮ್ಯಾಲ ಎಷ್ಟ್ ಕಾಳಜಿ ಇದಾರ ನೋಡ ಅವ್ರ, ನಮ್ ಮ್ಯಾಲ ಎಷ್ಟ್ ಕಾಳಜಿ ಇದಾರ ನೋಡವ್ರ. ನಾವು ಅವ್ರಿಗೆ ಎಷ್ಟು ತ್ರಾಸ್ ಕೊಟ್ಟಿದೇವ, ಆದ್ರೂ ಮನಸ್ಸಿನಾಗ ಇಟ್ಕೊಳ್ದ ರೊಕ್ಕ ನೀವು ಕೊಡಾಕ್ ಹೋಗ್ಬೇಡ್ರಿ, ನಾ ರೊಕ್ಕ ಕೊಡ್ತಾನು ನೀವು ತಗೋರಿ ಅನ್ನತಾರ ಅವ್ರು.
ಅವ್ರಿಗೂ ಹೆಂಡತಿ ನೋಡ್ರಿ.
ಕೊಡ್ರಿ ಸಾಹೇಬ್ರ, ರೊಕ್ಕ ಕೊಡ್ರಿ.
ಏ ಹಂಗ ಹೇಳಿದ್ರಿ,
ಇವ ಕೊಡ್ರಿ
ಇವರೇ. ಹಾ,
ರೊಕ್ಕ ಕೊಡ್ರಿ.
ರೊಕ್ಕ ಅವ್ರ ಕೊಡೋರು
ಅವ್ರು ಕೊಡ್ತಾರ
ಸಾಹೇಬ್ರ, ನೀವ್ ರೊಕ್ಕ ಕೊಡ್ತೀರಿ? ಏ ಸಾಹೇಬ್ರ ರೊಕ್ಕ ಕೊಡ್ತಾರಂತ
ಸಾಹೇಬ್ರ, ರೊಕ್ಕ ಕೊಡ್ತಾರ, ನಮ್ ಕೊಡಾಕ್ ಹೋಗ್ಬೇಡ್ರಿ ಅಂತ ಹೇಳಿದಾರ ಅವ್ರ.
ನೋಡ್ರಿ.
ನೀ ಏನ ನಿನ್ಗೇನ್ ಗೊತ್ತಾಗೋದಿಲ್ಲ.
ಅದ ಹೇಳ್ತೇನ್ ನಾನು ಸಾವ್ಕಾರೆ.
ಏ ನಿನ್ನ ಕೊಡ್ಲಿ ರೊಕ್ಕ.
ಸಾಹೇಬ್ರು ಕೊಡ್ತಾರಂತ್ರಿ ರೊಕ್ಕ.
ಈ ಕಿವುಡ್ರಿಂಬ ನಾವು ತಲೆ ಹಾಪಾಗುದಪ್ಪ ಇದು.
ಹಿಂಗ ಐತ್ರಿ ಇದೆಲ್ಲ, ಏನ್ ಮಾಡ್ತೀರಿ?
ಚಲೋ ಅದಾವ್ರಿಲ್ಲ ಅವು?
ಚಲೋ ಅದ, ಚಲೋ ಅದ, ಚಲೋ ಅದ.
ಬಿಲ್ ಕೊಡ್ರಿ ಮತ್ತ 50,000 ರೂಪಾಯಿದ.
ಹಾ, 50,000 ಅಲ್ಲ, 74,000.
51,000 ಆಗ್ತಾವೇನ?
ಗೋ ಮಾರಾಯ,
ದೊಡ್ಡ ಅದಾವ್ ತಗೋರಿ, 51,000 ತಗೋರಿ, ನಡಿತೈತಿ.
74,000 ರೀ.
ಹಾ, ಅದ ಅನ್ನತೇನ್ರಿ 50,000, 50,000 ಅಂತ.
ಏ ನಿನಗ 74,000 ರೂಪಾಯಿ ಯಪ್ಪ.
ಏ
ಗೊತ್ತಾತಲ್ರಿ, ಗೊತ್ತಾತ್ ಗೊತ್ತಾತ್ ತಗೋರಿ.
ಏನ
ಬೇರೆ ಕಡೆ 50 ಐತಂತ್ರಿ, ನೀವು 45 ಕೊಡ್ತಾರೆ.
ಸಾಹೇಬ್ರಿ, ಅವ್ರ ಕಿವಿ ಇಲ್ಲ ಬೇಡ ಅವ್ರಿ, ನನ್ಗ ಅಷ್ಟ ಕೊಡ್ರಿ.
ಚೀ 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 ಚೀ, ತಲಿ ಕೆಟ್ಟ ಹೋತಪ್ಪ.
ಸಾಹೇಬ್ರ ಕೇಳಾತಾರ, ನೀವು ಇಂತ ಸಣ್ಣ ಹಾಕೋತೀರಿ ಅಂತ ಕೇಳಾತಾರ ಕಿವ್ಯಾಗ. ಹಾ, ನಿಮ್ ಕೇಳಾತಾರ ಸಾಹೇಬ್ರ.
ಯಾರ ಕಿವಿ ಕೇಳಾರ್ನಾರ ಕರ್ಕೊಂಬರೋ ಮರ, ಕಿವಿ ಕೇಳಾರ್ನಾರ ಕರ್ಕೊಂಬಾಟ ಯಾರನಾರ.
ಅವ್ರಗ್ ಬೇಡ ರೀ ಈಗ ಸದ್ಯಕ್ಕೆ.
ನಕ್ಲೆಸ್ ಮುಂದಿನ ತಿಂಗಳು ಬರ್ತದ ತಗೋರಿ ತಗೊಳಕ್.
ಚೇ ಹೋಗೋ ಮರ, ಇದು ಬ್ಯಾಡ್ ತೋ, ಉಪಯೋಗ ಆಗೋದಗದಲ್ಲ ಇದು.
ಈಗೇನ್ ಬ್ಯಾಡ್ರಿ ನಕ್ಲೆಸ್.
ಇದನ್ನ ರೊಕ್ಕ ಕೊಡ್ಬೇಕಲ್ಲ
ಕೊಟ್ಬಿಟ್ರಿ ಕೊಟ್ಬಿಟ್ರಿ ಸಾಹೇಬ್ರು ಕೊಡ್ತಾರೆ.
ಸಾಹೇಬ್ರ. ಇವ್ರ ಏನ್ ಹೇಳತ್ತಾರ ನೋಡ್ರಿ.
ನೀವ ಹೇಳಿರಲ್ರಿ ಸಾಹೇಬ್ರ, ನಾ ಕೊಡ್ತಾನಪ್ಪ, ಯಾಕೆ ತಿರಿ ಕಿಡಿಸುತ್ತಿ ತಗೋ ಅಂತ ಹೇಳ್ರಿ.
ಏನಂತ ಇನ್ನ ರೊಕ್ಕ ಕೊಡ್ತಾನ ನೀ? ಹೋಗ್ರು ನಿಮ್ಮ ಅವ್ರ ಹೋಗ್ರಿ ಅಂದ ತಲಿ ಕೆಡಿಸ್ಯಾರ ನೌಕರಿ ಮನಿಗೆ ಹೆಚ್ಚ ನಡಿ ಮನಿಗ.
ಏ ಸಾಹೇಬ್ರ ನೆಕ್ಲೆಸ್
ಒಂದ್ ರೂಪಾಯಿ ಕೊಡಾಕ್ ಹೋಗ್ಬೇಡ, ಅಷ್ಟು ನಾನ ಕೊಡ್ತಾನ ಹೋಗೋ ಅನ್ನತ್ತಾರ ಅವ್ರ.
ನೋಡ್ರಿ, ನಮ್ಮಲ್ಲಿ ಎಷ್ಟು ಪ್ರೀತಿ ಸಾಹೇಬ್ರ.
ತಗೊಂಡ್ ಬಾ, ಬರ್ತಾರೆ.
ಏ ರೊಕ್ಕಲೇ
ಬರ್ತೇವ್ರಿ ಅಣ್ಣಾರಿ, ಲಿಂಬು ತಗೊಂಡೇವ್ರಿ ಅಲ್ಲೇ, ಲಿಂಬು ತಗೊಂಡೇವ್ರಿ ಅಲ್ಲೇ.
ಅಲ್ಲ, ಅಲ್ಲಿ ಲಿಂಬು ತಗೋಲ್ರಿ, ರೊಕ್ಕ ಯಾರು ಕೊಡೋರ?
ಹಾ, ಇನ್ನು ಟೊಮ್ಯಾಟೊ ತಗೊಂಡ್ ಹೊಂಟೇವ್ರಿ, ಬದ್ನಿಕಾಯಿ ತಗೊಂಡ್
ಏ ರೊಕ್ಕ ರೊಕ್ಕ ರೊಕ್ಕ.
ಏ ನಾಳೆ ನೀವು ಕೊಡ್ಲಿ.
ಹೊಂಟೇವ್ರಿ
ಏ ಬಾಯ್ಲೆ
ಸಾಹೇಬ್ರ, ಬರ್ತೇವ್ರಿ.
ಏ ನೀವು ಬಂದು ರೊಕ್ಕ ಕೊಡು ಹೋಗ್ರಿ. ಏ
ಆತೋರೆ, ಇದು ಒಂದ್ ನಿಮ್ ಕೊಳಗೆ ಬಿತ್ತ ಅದ ಸಾಹೇಬ್ರ. ಅಮೌಂಟ್ ಅಂತ ಹೆಂಗ
ಅಮೌಂಟ್ ಕೊಟ್ಟು ಕಳ್ಸ್ತಾನ ತೋರಿ ಮನ್ಯಾಗ.
ಕಳಿಸ್ತೀರಿ?
ಹ್ಞೂ ಹ್ಞೂ
ಆ ಮತ್ತ ಮರಿಬ್ಯಾಡ್ರಿ, ಬಿಲ್ ಆಮ್ಯಾಗ ಕೊಡ್ತೇನೆ ನೀವು.
ಏನಿಲ್ರಿ, ಕೊಟ್ಟು ಕಳ್ಸ. ಆತ್ ತೋರಿ ಕೊಡ್ರಿ.
Okay okay.
ಇವ್ರು ಅವ್ರು ನನ್ನ ಮತ್ತೆ ಇಲ್ಲಿ ಹಾಕಿ ಹೋದ್ರಿ ಅಲ್ರಿ ಬಕ್ಕರ್ಯಾ.